ಇಲ್ಲೇ ಬಿಟ್ಟಿದ್ನಲ್ಲಪ್ಪ, ಹೊಲನೂ ತಿಪ್ಪೆ ಆಗಬೇಕು.
ಹೊಲನೆಲ್ಲ ತಿಪ್ಪೆ ಮಾಡ್ಬೇಕು.
ಆಮೇಲೆ ಟ್ರ್ಯಾಕ್ಟ್ರಿ ಬೇಕು, ಏರುವುದು ಬೇಕು, ಅಳ್ಳುವುದು ಬೇಕು, ಏನೆಲ್ಲ ಕೃಷಿ ವೆಚ್ಚಗಳು ಗುರುವೆ.
ಹ್ಞೂ
ಇ- ಇ- ಇವಾಗ ಈ ಡ್ರೈನೇಜ್ನಾಗ ಏನೇನು ಬೇಕೋ ಅದನ್ನೆಲ್ಲ ಕಡ್ದು ಅದ್ರಕ್ಕೆ ಹಾಕ್ತೀವಿ, ಅಲ್ಲೇದಲ್ಲೇ ಕಟ್ ಮಾಡಿ ಆ ಬಿಸಿ ಹಾಕ್ತೀವಿ, ಅಲ್ಲೇದಲ್ಲೇ ಕೊಳೆತು ಗೊಬ್ಬರ ಆಗುತ್ತೆ. ಮಳೆ ಬಂದಾಗ ನೀರು ತುಂಬ್ಕೊಂಡು ಅಲ್ಲೇ ಹ್ಯೂಮಸ್ಸು ಬಯೋಕಾರ್ಬನ್ ಸೃಷ್ಟಿ ಆಗಿಬಿಟ್ರೆ ಹೊಲದಲ್ಲಿ ಅದಕ್ಕೆ ಏನೂ ಮಾಡೋದು ಬೇಕಾಗಿಲ್ಲ. ಅನೇಕ ಜಾ ಇಲ್ಲಿ ನೋಡ್ರಿ ಸೀತಾಫಲ ಕಟ್ ಮಾಡಿದ್ವಿ, ಆ ಒಟ್ಟಿಗೆ ಮೂವತ್ತು ಜಾತಿ ಗಿಡಗಳಿದಾವೆ. ಇಲ್ಲಿ ನೋಡ್ರಿ ಮೂರು ವರ್ಷ ನೀರೇ ಬರ್ದದಕ್ಕೆ ಇದರ ಕೆಲವು ಜಾತಿಗಳು ಕೆಲವು ಮರಗಳು ಒಣಗೋಗಿದಾವೆ. ಸಿಹುಣಸೆ ಅಂತ ಇದು ಸಿಹುಣಸೆ ಅಂತೀವಿ ನಾವು, ಇದು ಇಲಾಚಿಕಾಯಿ ಅಂತೀರಿ, ಬೆಲ್ಲದ ಹುಣಸೆ ಅಂತೀವಿ, ಮೆಲ್ಲಾಡು ಹುಣಸೆ ಅಂತೀವಿ, ದ್ವಾರ ಹುಣಸೆ ಅಂತಾರೆ, ಒಡ್ಡು ಹುಣಸೆ ಅಂತಾರೆ.
ಹ್ಞೂ ಹೊಸ ಚಿಗುರು ಬಂದೈತೆ ಗುರುಗಳೇ,
ಅದೇನೋ ಅಲ್ಲಿ ಅಲ್ಲೇ ಬಿಟ್ಟಿದೆ ಸ್ವಲ್ಪ ನೀರು ತನುವಿರತ್ತಾಗೆ
ಒಂದು ಹತ್ತು ಹದಿನೈದು ಜಾತಿ ಹೆಸ್ರು ಅದ.
ಬಂದೈತೆ.
ಉಳ್ಕಡೆ ನೀರು ಕಟ್ಟಿಲ್ಲದಕ್ಕೆ
ಒಂದೊಂದ್ ಕಡೆ ಒಂದೊಂದು.
ಹ್ಞೂ
ಬೆಳೆ ಇಲ್ಲ. ಸ್ವಲ್ಪ ನೀರು ಕೊಟ್ಬಿಟ್ರೆ ಇದಕ್ಕೆ ಸಂದಿಗ್ಧ ಹಂತಗಳಂತ ಬರ್ತವೆ. ಆ ಸಂದಿಗ್ಧ ಹಂತಗಳಲ್ಲಿ ಸ್ವಲ್ಪ ನೀರು ಕೊಟ್ಬಿಟ್ರೆ ಅದು ನಮಗೆ
ಅದು ಹಳೆ ಮರಪ್ಪ ಅದು.
ಹ್ಮ್
ಬದುಕಿಸ್ಬಿಡ್ತತೆ. ಆ ಹಂತಗಳನ್ನ ನಾವು ನೋಡ್ಕೊಂಡ್ಬಿಟ್ಟು ನೀರು ಕೊಟ್ಬಿಡ್ಬೇಕು.
ಬೆಳ್ಳಿ ಮರ ದೊಡ್ಡ ಮರ ಐತಿ.
ಅತಿ ಹೆಚ್ಚು ನೀರು ಕೊಡಬಾರ್ದು. ಗಂಗಾ ಸರ್ವ ಪಾಪ ನಿವಾರಣಿನೂ ಹೌದು, ಸರ್ವ ರೋಗ ಕಾರಣಿನೂ ಹೌದು.
ಹೌದು
ಆ ರೋಗ ಕಾರಣಿಯಾಗಿ ನೀವೆಲ್ಲ ಸಮೃದ್ಧಿ ಇರೋರು ಮಾಡ್ಕೊಂಡ್ಬಿಡ್ತೀರಿ ನೀವು. ಆ ನೀರು ಕೊಟ್ಟು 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 ಐದವಪ್ಪ ಅಂದ್ರೆ ರಾತ್ರಿಗೆ ಮಾಡೇ ತಿರುಗಿಬಿಟ್ರೆ ಮುಗಿದೇ ಹೋತ್ ನೀವೆಲ್ಲ.
ಗುರುಗಳ, ಮೂವತ್ತು ಟನ್ನಿಗೆ ಬಂದಿ ಕಬ್ಬಿಗೆ ನೀರು ಕಟ್ಟಿ ಕಟ್ಟಿ.
ಹಾಸ್ಪಿಟಲ್ ಇರ್ಲಿ ಇರ್ಲಿ. ನಾನು ಬರೀ ಏಳು ಸಾಲಿಗೆ ಎಂಟು ಕ್ವಿಂಟಲ್ ಬೆಲ್ಲ ಬೆಲ್ಲ ಬೆಳತೇನೆ.
ಅಲ್ಲ ಹೇಳ್ದ್ನಲ್ಲ, ಮೂವತ್ತು ಟನ್ನಿಗೆ ಬಂದು ನಾಚಿ ಆಗ್ತದೆ ಹೇಳ್ಕೊಳಕ್ ನೀರಾವರಿ ಇರೋರು.
ಇರ್ಲಿ ಇರ್ಲಿ. ಹೀಗೆ ನೀರನ್ನ ಹಿತಮಿತವಾಗಿ ಕೊಡಬೇಕು, ಅದಕ್ಕೆ ಬೇಕಾದಾಗ ಕೊಡಬೇಕು, ಅವುಗಳ ಜೊತೆಗೆ ಗಿಡಗಳ ಜೊತೆ ಮಾತಾಡುವುದು ಕಲಿಬೇಕು, ಆ ಭಾಷೆನ ಅರ್ಥ ಮಾಡ್ಕೊಂಬೋದು ಕಲಿಬೇಕು.
ಹೌದು.
ಏನಪ್ಪ ಇಲ್ಲಿ ಗಂಗಮ್ಮನ್ನ ನಾವು ಹೇಗೆ ಹಿಡಿದಿಡೋದನ್ನು ಒಂದು ತಂತ್ರನ ಸ್ಟ್ರೆಂತ್ ಕಮ್ ಬಂಡ್ ಮೆಥಡಿನಲ್ಲಿ ನಾವು ನಿರ್ಮಾಣ ಮಾಡಿಕೊಂಡಿದ್ದೇವೆ.
ಹ್ಞೂ
ಮುಂದ್ಕೊಂಬರ್ರಿ.
ಬರ್ರಿ.